ನಮಸ್ಕಾರ, ನಾನು ಇವತ್ತು ಮಜ್ಜಿಗೆ ಹುಳಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ನಾನು ಫಸ್ಟ್ ಕುಕ್ಕರಿಗೆ ಆಯಿಲ್ ಹಾಕಿದ್ದೀನಿ, ಒಂದಷ್ಟು ಆಯಿಲ್ ಹಾಕಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಅರಿಶಿನ ಹಾಕಬೇಕು. ಸ್ವಲ್ಪ ಅರಿಶಿನ ಹಾಕ್ತೀನಿ. ನಾನು ಅರಿಶಿನ ಕೊಂಪು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ತೀನಿ. ಸಾಸಿವೆ ಸ್ವಲ್ಪ ಹಾಕಬೇಕು. ಸ್ವಲ್ಪ ಸಾಸಿವೆ ಕಾಣಿಸ್ತಾ ಇದೆಯಾ? ಸ್ವಲ್ಪ ಸಾಸಿವೆ ಹಾಕ್ತೀನಿ. ಜೀರಿಗೆ ಸ್ವಲ್ಪ, ಜೀರಿಗೆ ಸ್ವಲ್ಪ. ನಾನು ಇದು ಹೋಟ್ಲಿಕ್ತಾರೆ ನೋಡಿ, ಹೋಟ್ಲಿಕ್ಕಿರೋರ ಹತ್ರ ಕಲ್ತಿರೋದು. ನಾನು ಆಲ್ಮೋಸ್ಟ್ ಅಡುಗೆ ಎಲ್ಲ ಆ ಥರನೇ ಕಲ್ತಿರೋದು. ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು, ಗುಂಟೂರು ಮೆಣಸಿನ್ಕಾಯಿ ಹಾಕಬೇಕು. ಗುಂಟೂರು ಮೆಣಸಿನ್ಕಾಯಿ ಎರಡು ಹಾಕ್ತೀನಿ. ನಮ್ಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಹಾಕೋದು. ಸ್ವಲ್ಪ ಕರಿಬೇವು ಹಾಕ್ತೀನಿ. ಈಗ ನಾವು ಏನು ಹಾಕ್ತೀವೋ, ಏನಂದರೆ ಸೋರೆಕಾಯಿ ಅಥವಾ ಏನೇನೋ ಹಾಕ್ತಾರೆ ನೋಡಿ, ಬೂದಲು ಗುಂಬ ಏನಾದರೂ ಹೆಸರು ನಂಗೆ ಗೊತ್ತಿಲ್ಲ ಕನ್ನಡದಲ್ಲಿ. ಅದ್ರ ಸಿಪ್ಪೆ ಹಾಕಬೇಕು ನೋಡಿ. ಇದ್ರ ಸಿಪ್ಪೆ ತೆಗೆದು ಹಾಕ್ತೀನಿ. ಈ ಥರ ಸಿಪ್ಪೆ ತೆಗೆದು ಸಿಪ್ಪೆ ಹಾಕಿ ಸ್ವಲ್ಪ ಬಾಯ್ಲ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ಈ ಹೋಟ್ಲವ್ರ ಹತ್ರ ಕಲ್ತಿರೋದು ಅಂದರೆ ಅದು ಚೆನ್ನಾಗೇ ಇರುತ್ತೆ. ನೋಡಿ, ಸಿಪ್ಪೆ ಹಾಕ್ತಾ ಇದ್ದೀನಿ. ಆಯಿಲಲ್ಲಿ ಇದನ್ನು ಸ್ವಲ್ಪ ಫ್ರೈ ಆಗಲಿ.
ಇದ್ರ ಬೀಜ ಎಲ್ಲ ತೆಗೆದು ಕಟ್ ಮಾಡಿ ಕುಕ್ಕರ್ಗೆ ಹಾಕ್ತೀನಿ. ಕುಕ್ಕರ್ಗೆ ಹಾಕಿ ಸಾಲ್ಟ್ ಹಾಕಿ ಒಂದೆರಡು ವಿಸಿಲ್ ಇಕ್ಕೋಬೇಕು. ನಾವು ಇದೇ ಥರ ಸೊಪ್ಪು ಹಾಕಿನೂ ಮಾಡ್ಕೊಬೋದು. ಸೀಮೆ ಬದನೆಕಾಯಲ್ಲೂ ಮಾಡ್ಕೊಬೋದು. ಈಗ ಇದನ್ನು ಕುಕ್ಕರ್ಗೆ ಹಾಕ್ತೀನಿ, ಅದು ಕತ್ತರಿಸಿರೋದು. ಒಂದು ಸ್ವಲ್ಪ ಸಾಲ್ಟ್ ಹಾಕಿ ನೀರು ಹಾಕ್ತೀನಿ. ನಮ್ಗೆ ಎಷ್ಟು ಸಾಲ್ಟ್ ಬೇಕೋ ಅಷ್ಟು ಹಾಕೊಳ್ಳೋಣ. ನೀರು ಹಾಕ್ತಾಯಿದ್ದೀನಿ. ಒಂದೆರಡು ವಿಸಿಲ್ ಇಡಬೇಕು. ಈ ಕಡೆ ರುಬ್ಬಬೇಕಾಗಿರೋ ಮಸಾಲೆ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲು ಎಣ್ಣೆ ಸ್ವಲ್ಪ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಅದಕ್ಕೆ ಸ್ವಲ್ಪ ಮೆಂತ್ಯ ಹಾಕೋಣ. ಚೂರೇ ಚೂರು ಮೆಂತ್ಯ, ಇಲ್ಲಾಂದರೆ ಕಹಿ ಬಂದ್ಬಿಡುತ್ತೆ. ಅದರದ್ದು ಸಿಪ್ಪೆ ಸ್ವಲ್ಪ ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಹಸಿಮೆಣಸಿನ್ಕಾಯಿ ಒಂದು ಹಾಕ್ತೀನಿ. ಕರಿಬೇವು ಸ್ವಲ್ಪ, ಕಡಲೆ ಪಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡ್ರೆ ಗಟ್ಟಿ ಬರುತ್ತೆ ಅದಕ್ಕೆ. ಸ್ವಲ್ಪ ಧನಿಯಾ ಹಾಕ್ತೀನಿ ನೋಡಿ. ಸ್ವಲ್ಪ ಜೀರಿಗೆ ಹಾಕ್ತೀನಿ. ಇಂಗು ಸ್ವಲ್ಪ ಹಾಕ್ತೀನಿ. ಅರಿಶಿನ ಪುಡಿ ಸ್ವಲ್ಪ ಹಾಕ್ತೀನಿ. 2 ವಿಸಿಲ್ ಆಯಿತು, ಕುಕ್ಕರ್ ಆಫ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊತೀನಿ. ನಾನು ಮಾಡೋದು ಈ ರೀತಿನೇ ಚೆನ್ನಾಗಿರುತ್ತೆ. ನಾನು ಹೋಟ್ಲವ್ರ ಹತ್ರ ಕಲ್ತಿದ್ದು. ನಂದು ಆಲ್ಮೋಸ್ಟ್ ಆಲ್ ಎಲ್ಲ ಅಡುಗೆನೂ ಹೋಟ್ಲವ್ರ ಹತ್ರನೇ. ಇದನ್ನ ಇವಾಗ ರುಬ್ಬಬೇಕು.
ಈಗ ರುಬ್ಬಿದ್ದೀನಿ, ಅದನ್ನು ಹಾಕ್ಕೊತೀನಿ. ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಆಮೇಲೆ ಮೊಸರು ಹಾಕಬೇಕು, ಇವಾಗಲೇ ಹಾಕಬಾರದು. ನಾನು ಮಾಡೋದು ಆ ರೀತಿನೇ, ನಿಮ್ಮ ಇಷ್ಟ, ನೀವು ಹೆಂಗಾದರೂ ಮಾಡ್ಕೊಳ್ಳಿ. ತಣ್ಣಗಾಗಿದೆ, ಮೊಸರು ಹಾಕ್ತೀನಿ. ನಾವು ಇಬ್ರಿಗಾಗಷ್ಟು ಮಾಡ್ಕೊಳ್ಳೋದು ಅಷ್ಟೇ, ಅದಕ್ಕೆ ಈ ಚಿಕ್ಕ ಪ್ಯಾಕೆಟ್. ಇಷ್ಟೇ ರೆಡಿ ಆಗಿದೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much.